ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಅನಾಮಿಕಾ ಅನು. ಅಭಿವ್ಯಕ್ತಿ ಕಥಾಲೋಕಕ್ಕೆ ಸ್ವಾಗತ. ಯಾರೆಲ್ಲ ಈ ಚಾನೆಲ್ ಅನ್ನು ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಪ್ರೋತ್ಸಾಹ ನೀಡಿ. ಕತೆಗಳನ್ನು ಕೇಳಿ ಆನಂದಿಸಿ, ಇಷ್ಟವಾದರೆ ಲೈಕ್ ಕೊಟ್ಟು ಕಮೆಂಟ್ ಮಾಡಿ, ಹೆಚ್ಚು ಹೆಚ್ಚು ಶೇರ್ ಮಾಡುವುದರ ಮೂಲಕ ಮತ್ತಷ್ಟು ಪ್ರೋತ್ಸಾಹ ನೀಡೋದನ್ನ ಮರಿಬೇಡಿ. Preethiya Niriksheyalli ಕಥೆಯ 25ನೇ ಅಧ್ಯಾಯವನ್ನ ನೀವೆಲ್ಲರೂ ಕೇಳಿ ಆನಂದಿಸಿದ್ದೀರಾ ಅಂತ ಭಾವಿಸ್ತೀನಿ. ಮುಂದಿನ ಅಧ್ಯಾಯವನ್ನು ಶುರು ಮಾಡೋದಕ್ಕೂ ಮೊದಲು ಈ ಕಥೆಯನ್ನು ಸಂಪೂರ್ಣವಾಗಿ ಓದಬೇಕು ಅಂತ ಬಯಸುತ್ತಿದ್ರೆ ಪ್ರತಿಲಿಪಿಯಲ್ಲಿ ಓದಬಹುದು. ಪ್ರತಿಲಿಪಿಯ ಪೇಜ್ ಲಿಂಕ್ ಅನ್ನ ಡಿಸ್ಕ್ರಿಪ್ಷನ್ ಅಲ್ಲಿ ಶೇರ್ ಮಾಡಿರ್ತೀವಿ, ಒಮ್ಮೆ ಚೆಕ್ ಮಾಡಿ. ಹಾಗಾದ್ರೆ ಬನ್ನಿ, Preethiya Niriksheyalli ಕಥೆಯ 26ನೇ ಅಧ್ಯಾಯವನ್ನ ಶುರು ಮಾಡೋಣ. ವಾತ್ಸಲ್ಯ ಆಸ್ಪತ್ರೆಯಲ್ಲಿ ಇರ್ತಾಳೆ. ಎಲ್ಲ ವಿಷಯ ತಿಳಿದ ಸವಿತಾ ಮತ್ತೆ ಸುಧಾ ಅವರು ಎಲ್ಲರಿಗೂ ಸಮಾಧಾನ ಮಾಡಿ ಸವಿತಾ ಅವರಿಗೆ ಬುದ್ಧಿ ಹೇಳಿರ್ತಾರೆ. ಇತ್ತ ಮನೆಯಲ್ಲಿರೋ ಉಲ್ಲಾಸ್, ವಿಶ್ವಾಸ್ ಮತ್ತೆ ಗೌರಮ್ಮನವರು ಸುಧಾ ಮತ್ತೆ ಬಾಂಧವ್ಯ ಯಾವಾಗ ಬರ್ತಾರೋ ಅಂತ ಕಾಯ್ತಾ ಇರ್ತಾರೆ. ಆಸ್ಪತ್ರೆಯಲ್ಲಿದ್ದ ಬಾಂಧವ್ಯಳಿಗೆ ತನ್ನ ಪಪ್ಪ ಹೇಳಿದ ವಿಷಯ ಕೇಳಿ, ನನ್ನ ಜೀವನದಲ್ಲಿ ಏನೆಲ್ಲ ನಡೆದಿದೆ, ಇಷ್ಟು ದಿನ ನನಗೆ ತಾಯಿ ಇಲ್ಲ ಅನ್ನೋ ಕೊರಗಿತ್ತು, ಈಗ ನನಗೆ ನನ್ನ ನಿಜವಾದ ತಾಯಿ ಸಿಕ್ಕಿದ್ದಾರೆ, ಆದ್ರೆ ಆ ಸಂತೋಷನ ಅನುಭವಿಸೋ ಮನಸ್ಸೇ ಇಲ್ವಲ್ಲ ನನಗೆ ಅಂತ ಯೋಚನೆ ಮಾಡ್ತಾ ಇದ್ಲು. ಒಡ ಹುಟ್ಟಿದವರು ಅನ್ನೋರು ಯಾರೂ ಇಲ್ಲ ಅನ್ನೋ ಒಂದು ಕೊರಗಿತ್ತು ಅವಳಿಗೆ. ಇಷ್ಟು ವರ್ಷಗಳಾದ ಮೇಲೆ ನನಗೆ ಒಬ್ಳು ಅಕ್ಕ ಸಿಕ್ಕಿದ್ಲು ಅನ್ನೋ ಸಂತೋಷ ಒಂದು ಕಡೆ ಆದ್ರೆ, ಚಿಕ್ಕಂದಿನಿಂದ ಬೆಳೆಸಿದ ತಂದೆ ನನ್ನ ನಿಜವಾದ ತಂದೆ ಅಲ್ಲ ಅನ್ನೋ ವಿಷಯ ತಿಳಿದ ಮೇಲೆ ದುಃಖ ಆಗಿತ್ತು. ಅಪ್ಪ ಮಾಡಿದ್ದು ತಪ್ಪೇ ಆದ್ರೂ ನನ್ನೆಲ್ಲ ಜವಾಬ್ದಾರಿ ತಗೊಂಡು ನನ್ನ ಚಿಕ್ಕ ಪುಟ್ಟ ಆಸೆಗಳನ್ನ ಈಡೇರಿಸಿ ನನಗೇ ಅಂತಾನೆ ಅವರ ಜೀವನನ ಮುಡಿಪಾಗಿರಿಸಿದ್ರು. ನನ್ನ ಸುಖವಾಗಿಡೋದೇ ಅವರ ಜೀವನದ ಗುರಿ ಅನ್ಕೊಂಡಿರೋರು ಎಲ್ಲರಿಗಿಂತ ಹೆಚ್ಚಲ್ವಾ ಅಂತ ತನ್ನಲ್ಲೇ ಯೋಚನೆ ಮಾಡ್ತಾ ಪಕ್ಕದಲ್ಲೇ ಕುಳಿತಿದ್ದ ಸವಿತಾ ಅವರ ಮುಖ ನೋಡಿದ್ಲು. ಅರೆ, ಇವರು ನನ್ನ ಹೆತ್ತ ತಾಯಿ, ನನ್ ಮುಂದೆನೇ ಇದ್ದಾರೆ, ಆದ್ರೆ ನನಗವರು ನನ್ನ ತಾಯಿ ಅಂತ ಅನ್ನಿಸ್ತಾನೆ ಇಲ್ವಲ್ಲ. ಪಪ್ಪ ಫೋಟೋದಲ್ಲಿರೋ ಮೀನಾ ಅಮ್ಮನ್ನ ತೋರಿಸಿ ಇವರೇ ನಿನ್ನಮ್ಮ ಅಂತ ಹೇಳ್ದಾಗಿಂದ ಅವರ ಮುಖ ಮನಸ್ಸಿನಲ್ಲಿ ಹಚ್ಚು ಒತ್ತದ ಆಗಿದೆ. ಆದ್ರೆ ಆ ಜಾಗಕ್ಕೆ ಇವರನ್ನ ತಂದು ಕೂರಿಸೋದಿಕ್ಕೆ ಆಗ್ತಾನೇ ಇಲ್ಲ. ಮೀನಾ ಅಮ್ಮ ನನ್ನ ಎತ್ತಿ ಆಡಿಸಿದ ಯಾವ ನೆನಪೂ ನನಗಿಲ್ಲ, ಆದ್ರೂ ಅವರೇ ನನ್ನಮ್ಮ. ಆದ್ರೆ ಇವರು ನನ್ನ ಹೆತ್ತ ತಾಯಿ, ಆದ್ರೂ ಮನಸ್ಸು ಯಾಕೋ ಇವರನ್ನ ತಾಯಿ ಅಂತ ಒಪ್ಕೊಳ್ಳೋದಿಕ್ಕೆ ರೆಡಿ ಇಲ್ಲ. ಛೇ, ಯಾಕಿಂತ ಆಲೋಚನೆಗಳು ಬರ್ತಾ ಇದ್ದವೆ? ಇಷ್ಟು ವರ್ಷ ನನಗೆ ಎಲ್ಲವನ್ನೂ ಕೊಟ್ಟ ದೇವರು ಅಮ್ಮನ್ನ ಒಡ ಹುಟ್ಟಿದವರನ್ನ ಕೊಡ್ಲಿಲ್ಲ ಅಂತ ಕೊರಗ್ತಾ ಇದ್ದೆ. ಆದ್ರೆ ಇವತ್ತು ನನಗೆ ಅದೆರಡೂ ಸಿಕ್ಕಿದೆ. ಆದ್ರೆ ನನ್ನದು ಅಂತ ಏನೇನು ಇತ್ತೋ ಅದೆಲ್ಲ ಇನ್ಮೇಲೆ ನನ್ನದಲ್ಲ. ಸುಧಾ ಆಂಟಿ ಮತ್ತೆ ಶಂಕರ್ ಅಂಕಲ್ ನನ್ನ ಸ್ವಂತ ಅತ್ತೆ ಮಾವ. ಆದ್ರೆ ಅಂಕಲ್ನ ಪಪ್ಪನ ಫ್ರೆಂಡ್ ಅಂತ ಹೇಳ್ಕೊಳ್ಳೋ ಖುಷಿ ನನ್ನ ಮಾವ ಅಂತ ಹೇಳ್ಕೊಳ್ಳೋದ್ರಲ್ಲೇ ಇಲ್ವಲ್ಲ. ಇನ್ನೂ ಉಲ್ಲಾಸ್, ಅವನು ನನ್ನ ಅತ್ತೆ ಮಗ. ಅರೆ, ನನಗೆ ಅಜ್ಜಿ ಕೂಡ ಇದ್ದಾರೆ. ಯಾವಾಗ್ಲೂ ಅಂದ್ಕೊಳ್ಳೋ ಹಾಗೆ ಆಗ್ತಾ ಇರೋದೆಲ್ಲ ಒಳ್ಳೇದಕ್ಕೆ ಅಂತ ಅನ್ಕೊಂಡು ಸುಮ್ನೆ ಆಗ್ಬಿಡ್ಲಾ ಅಥವಾ ಮುಂದೇನು ಅನ್ನೋ ಯೋಚನೆ ಮಾಡ್ಲಾ ಅಂತ ಕೂತಲ್ಲೇ ಮಂಕಾಗಿ ಯೋಚನೆ ಮಾಡ್ತಾ ಇದ್ಲು ಬಾಂಧವ್ಯ. ಯಾರಲ್ಲೂ ಮಾತಿಲ್ಲ, ಯಾರೇನೇ ಅಂದ್ರೂ ಸರಿನೇ.
ಆದ್ರೆ ಬಾಂಧವ್ಯ ನನ್ನನ್ನ ಕ್ಷಮಿಸದೇ ಇದ್ರೆ ಹೇಗೆ ಅನ್ನೋ ಕೊರಗು ಮೋಹನ್ ಅವರಿಗೆ. ಮುಂದೆ ನನ್ನ ಜೀವನ ಹೇಗೋ ಅನ್ನೋ ಚಿಂತೆ ಬಾಂಧವ್ಯಳಿಗೆ. ಎಲ್ಲಾ ವಿಷಯ ತಿಳಿದ ಶಂಕರ್ ಇನ್ನು ಮುಂದೆ ಒಡ ಹುಟ್ಟಿದವಳ ಪರವಹಿಸ್ಲಾ ಅಥವಾ ಗೆಳೆಯ ಮಾಡಿದ್ದೆ ಸರಿ ಅಂತ ಅವನಿಗೆ ಬೆಂಬಲ ಸೂಚಿಸ್ಲಾ ಅಂತ ಯೋಚನೆ ಮಾಡ್ತಾ ಇದ್ರು. ಹೆಣ್ಣು ಮಕ್ಕಳಿಲ್ಲ ಅಂತ ಕೊರಗ್ತಾ ಇದ್ದ ಸುಧಾ ಅವರಿಗೆ ಬಾಂಧವ್ಯ ಮತ್ತೆ ವಾತ್ಸಲ್ಯ ಇಬ್ರು ನನ್ನ ನಾದಿನಿ ಮಕ್ಕಳು, ಒಬ್ಬರಾದ ಮೇಲೆ ಒಬ್ರು ನಮಗ್ ಸಿಕ್ಕರು ಅನ್ನೋ ಖುಷಿ. ಇನ್ನು ಸವಿತಾ ಅವರು ಇನ್ನೊಬ್ಬ ಮಗಳು ಸಿಕ್ಕ ಮೇಲೆ ಮೋಹನ್ ಅವರ ಮೇಲೆ ಕೋಪ ಮಾಡಿಕೊಂಡು ತನ್ನ ಕಷ್ಟ ಸುಖ ಹಂಚ್ಕೊಳ್ಳೋದಿಕ್ಕೆ ಗಂಡ ಅನ್ನೋನು ಜೊತೆಗಿಲ್ಬಲ್ಲ ಅನ್ನೋ ನೋವಲ್ಲೇ ಕೊರಗ್ತಾ ಇದ್ರು. ರಾತ್ರಿ ಆಗ್ತಾ ಇದ್ದಾಗೆ ಡಾಕ್ಟರ್ ಮತ್ತೊಮ್ಮೆ ಬಂದು ವಾತ್ಸಲ್ಯಳನ್ನ ಪರೀಕ್ಷಿಸಿ ನಾಳೆ ಡಿಸ್ಚಾರ್ಜ್ ಮಾಡ್ತೇವೆ, ಕರ್ಕೊಂಡು ಹೋಗಬಹುದು ಮನೆಗೆ ಅಂತ ಹೇಳಿದ್ರು. ಶಂಕರ್ ಸವಿತಾ ಹತ್ರ ಬಂದು, ಸವಿ, ನೀನು ಸುಧಾ ಪುಟ್ಟಿ ಎಲ್ಲ ಮನೆಗೆ ಹೋಗ್ಬಿಡಿ, ನಾನು ಮತ್ತೆ ಮೋಹನ್ ಇಲ್ಲೇ ಇರ್ತೀವಿ ಅಂತ ಹೇಳಿದ್ರು. ಅಣ್ಣ ಹಾಗೆ ಹೇಳಿದ್ ಕೇಳಿ ಸವಿತಾ, ಅಣ್ಣ ನನ್ನ ಮಗಳ ಜೊತೆ ನಾನೇ ಇರ್ತೀನಿ, ಬೇರೆ ಯಾರು ಇರೋದ್ ಬೇಕಿಲ್ಲ ಅಂತ ಮೋಹನ್ ಅವರ ಮುಖ ನೋಡಿದ್ರು. ಅವಳನ್ನ ಸಮಾಧಾನ ಮಾಡಿ ಮನೆ ಕರ್ಕೊಂಡು ಹೋಗು ಅಂತ ಶಂಕರ್ ಸುಧಾ ಹತ್ರ ಹೇಳಿದ್ಮೇಲೆ ಸುಧಾ ಸವಿತಾಗೆ ಸಮಾಧಾನ ಮಾಡಿ ಮನೆ ಕರ್ಕೊಂಡು ಹೋಗೋದಿಕ್ಕೆ ಒಪ್ಪಿಸಿದ್ರು. ಮೋಹನ್ ಅವರನ್ನ ಆಸ್ಪತ್ರೆನಲ್ಲಿ ಬಿಟ್ಟ ಶಂಕರ್ ಮೂವರನ್ನು ಮನೆಗೆ ಡ್ರಾಪ್ ಮಾಡೋದಿಕ್ಕೆ ಅಂತ ಹೊರಟ್ರು. ಮನೆಗೆ ಅಮ್ಮನೊಡನೆ ಬಂದ ಹೆಂಗಸು ತನ್ನ ಅತ್ತೆ ಸವಿತಾ ಅನ್ನೋದು ತಿಳಿದ ತಕ್ಷಣ ವಿಶ್ವಾಸ್ ಖುಷಿಯಿಂದ ಏನೋ ಎತ್ತ ಅಂತ ವಿಚಾರಿಸದೆ ಮೊದಲು ಈ ವಿಷಯನ ಗೌರಮ್ಮನವ್ರಿಗೆ ಹೇಳ್ಬೇಕು ಅಂತ ಹೇಳಿ ಅವರ ಕೋಣೆಗೆ ಓಡಿದ್ದ. ಆಗ ಅವರ ಮುಖ ನೋಡಿದ ಉಲ್ಲಾಸ್ ಮನಸ್ಸಿನಲ್ಲೇ, ಇವ್ರು ಹೇಗೆ ಅಮ್ಮನಕ್ಕೆ ಸಿಕ್ಕಿದ್ರು, ಆಸ್ಪತ್ರೆನಲ್ಲಿ ಇದ್ದಿದ್ದು ಇವರೇನಾ, ಎಲ್ರೂ ಯಾಕಿಷ್ಟು ಡಲ್ಲಾಗಿದ್ದಾರೆ ಅಂತ ಯೋಚನೆ ಮಾಡ್ತಾ ಅಮ್ಮನ ಹತ್ರ ಕೇಳಿದ್ರೆ ಆಯ್ತು ಅನ್ಕೊಂಡು ಸುಮ್ನೆ ಆದ. ಇತ್ತ ವಿಶ್ವಾಸ್ ರೂಮಿಗೆ ಬಂದು ಅಜ್ಜಿಗೆ ನಿಮ್ಮ ಮಗಳು ಬಂದಿದ್ದಾಳೆ ಅನ್ನೋ ವಿಷಯ ಹೇಳಿದ ತಕ್ಷಣ ಅವನು ತಮಾಷೆ ಮಾಡ್ತಾ ಇದ್ದಾನೆ ಅಂತ ಅಂದ್ಕೊಂಡ ಗೌರಮ್ಮನವರು, ನಿನ್ಗೆ ಯಾವಾಗ್ಲೂ ತಮಾಷೆನೇ ಕಣೋ ಅಂತ ರೇಗ್ತಾ ಇದ್ರು. ಆಗ ವಿಶ್ವಾಸ್, ಅಜ್ಜಿ ಬೇಕಿದ್ರೆ ನೀನೇ ಆಚೆ ಬಂದ್ ನೋಡು, ಅತ್ತೆ ಬಂದಿದ್ದಾರೆ ಅಂತ ಹೇಳಿ ಅವ್ರ ಕೈ ಹಿಡ್ಕೊಂಡ್ ಬಂದು ಹಾಲಿಗೆ ಬಂದ. ಸವಿತಾ ಅವರ ಮುಖ ನೋಡಿದ್ದ ಗೌರಮ್ಮನವರು ಒಂದು ಕ್ಷಣ ತಮ್ಮ ಕಣ್ಣನ್ನ ತಾವೇ ನಂಬೋದಿಕ್ ಸಾಧ್ಯ ಆಗ್ಲಿಲ್ಲ. ನಾನು ಕನಸು ಕಾಣ್ತಾ ಇದ್ದೀನ, ನಿಜವಾಗ್ಲೂ ನನ್ನ ಮಗಳು ನನ್ನ ಕಣ್ಮುಂದೆ ನಿಂತಿದ್ದಾಳ ಅಂತ ಅಲ್ಲಿದ್ದ ಮಗ ಮತ್ತೆ ಸೊಸೆ ಮುಖ ನೋಡ್ತಾ ನಿಂತು ಬಿಟ್ರು. ಅವ್ರ ಮುಖದಲ್ಲಿದ್ದ ಗೊಂದಲ ಅರ್ಥ ಮಾಡ್ಕೊಂಡ ಸುಧಾ, ಅತ್ತೆ ಯಾಕೆ ಹಾಗೆ ನೋಡ್ತಾ ಇದ್ದೀರಾ, ಗುರುತ್ ಸಿಗ್ಲಿಲ್ವಾ, ಇವಳು ನಮ್ ಸವಿತಾ ಅಂತ ಹೇಳಿದ್ರು. ನಿಧಾನವಾಗಿ ಅವಳ ಮುಂದೆ ಬಂದು ನಿಂತ ಗೌರಮ್ಮನವರು ಮಗಳ ಮುಖವನ್ನ ಬೊಗಸೆನಲ್ಲಿ ಹಿಡಿದುಕೊಂಡು, ಹೌದು ಇವಳು ನನ್ನ ಮಗಳೇ, ಇದು ಕನಸಲ್ಲ ನಿಜ ಅಂತ ಹೇಳಿ ಖುಷಿನಲ್ಲಿ ಅವಳನ್ನ ಅಪ್ಪಿಕೊಂಡು ಮನಸಾರೆ ಅತ್ತು ಬಿಟ್ರು. ಇಷ್ಟು ವರ್ಷಗಳಾದ ಮೇಲೆ ಅಮ್ಮನನ್ನ ಕಂಡ ಸವಿತಾ ಅವರಿಗೂ ಆ ಖುಷಿ ಕ್ಷಣವನ್ನ ಅನುಭವಿಸುವಾಗ ಕಣ್ಣೀರು ಖುಷಿಯ ರೂಪದಲ್ಲಿ ಹೊರಗಡೆ ಬಂದಿತ್ತು.
ಆಗ ಸವಿತಾ, ಅಮ್ಮ ನಿನ್ನ ಮತ್ತೆ ನೋಡ್ತೀನಿ ಅನ್ನೋ ನಂಬಿಕೆನೇ ನನಗಿರ್ಲಿಲ್ಲ, ನನ್ನ ಕ್ಷಮಿಸ್ಬಿಡು, ನಿನಗೆ ಮುಖ ತೋರಿಸೋದಕ್ಕೂ ನನಗೆ ನಾಚಿಕೆ ಆಗ್ಬೇಕು, ಅಂಥದ್ರಲ್ಲಿ ಏನೂ ಆಗೇ ಇಲ್ಲ ಅನ್ನೋ ಹಾಗೆ ನಿನ್ ಮುಂದೆ ಬಂದು ನಿಂತಿದ್ದೀನಿ ನೋಡು ಅಂತ ಅಳ್ತಾ ಹೇಳಿದ್ರು. ಆಗ ಗೌರಮ್ಮ, ನಿನ್ ಮೇಲ್ ಕೋಪ ಇದ್ದಿದ್ರೆ ನಾನು ನಿನ್ನ ಮಾತಾಡಿಸ್ತಾನೆ ಇರ್ಲಿಲ್ಲ, ನಿನ್ ಮೇಲಿದ್ದ ಕೋಪ ಯಾವತ್ತೋ ಸತ್ ಹೋಯ್ತು, ಸಾಯೋ ಮುಂಚೆ ಒಂದ್ಸಲ ನಿನ್ ಮುಖ ನೋಡ್ಬೇಕು ಅಂತ ಆಸೆ ಪಟ್ಟಿದ್ದೆ, ಅದು ಇವಾಗ ಈಡೇರ್ತು ಅಂತ ಹೇಳಿ ಖುಷಿ ಪಟ್ರು. ಆಗ ಸವಿತಾ, ಯಾಕಮ್ಮ ಸಾಯೋ ಮಾತಾಡ್ತೀಯಾ, ನೀನು ಮತ್ತೆ ಅಪ್ಪ 100 ವರ್ಷ ಬದುಕು ಬಾಳ್ಬೇಕು, ಎಲ್ಲಮ್ಮ ಅಪ್ಪ ಕಾಣಿಸ್ತಾ ಇಲ್ಲ ಅಂತ ಮನೆ ಒಳಗಡೆ ಕಣ್ಣಾಡ್ಸಿದ್ರು. ತನ್ನ ಗಂಡ ತೀರ್ಕೊಂಡಿರೋ ವಿಷಯ ಇವಳಿಗೆ ಗೊತ್ತಿಲ್ವಾ ಅಂತ ಮೋಹನ್ ಅವರು ಶಂಕರ್ ಅವರ ಮುಖ ನೋಡಿದ್ರು ಗೌರಮ್ಮ. ಆಗ ಸುಧಾ, ಸವಿ, ಮಾವ ತೀರ್ಕೊಂಡು ತುಂಬಾ ವರ್ಷಗಳೇ ಆಯ್ತು, ನಿನಗೆ ಗೊತ್ತಾಗಬೇಕಾಗಿರೋ ವಿಷಯಗಳು ತುಂಬಾ ಇದಾವೆ, ನಾನೆಲ್ಲ ಹೇಳ್ತೀನಿ ಅಂತ ಅಂದ್ರು. ತನ್ನ ಅಪ್ಪ ತೀರ್ಕೊಂಡಿರೋ ವಿಷಯ ತಿಳಿದ ಕೂಡಲೇ ಸವಿತಾ ಜೋರಾಗಿ ಅಳೋಕ್ ಶುರು ಮಾಡಿದ್ರು. ಅಯ್ಯೋ, ನಾನ್ ಮಾಡಿದ ತಪ್ಪಿಗೆ ನಾನು ಸಾಯೋ ಮುಂಚೆ ನಮ್ಮ ಅಪ್ಪ ಅಮ್ಮನ ಹತ್ರ ಕ್ಷಮೆ ಕೇಳಬೇಕು ಅನ್ನೋದು ಕೊನೆಗೂ ಆಗ್ಲೇ ಇಲ್ಲ. ನಿಮ್ಮೆಲ್ಲ ನೋವಿಗೆ ನಾನೇ ಕಾರಣ ಆಗ್ಬಿಟ್ಟೆ ಅಮ್ಮ, ನನ್ನಿಂದಾನೇ ಅಲ್ವಾ ಅಪ್ಪ ಸತ್ತಿದ್ದು, ನಾನೊಬ್ಳು ಪಾಪಿ ಅಂತ ಹೇಳಿ ಮತ್ತಷ್ಟು ಅಳೋಕ್ ಶುರು ಮಾಡ್ಬಿಟ್ರು. ಅವರನ್ನ ಸಮಾಧಾನ ಮಾಡಿದ ಸುಧಾ, ಸವಿ, ಹಾಗೆಲ್ಲ ಯಾಕೆ ಮಾತಾಡ್ತೀಯಾ, ನಿನಗ್ ಸರಿ ಅನ್ಸಿದ್ದನ್ನ ನೀನ್ ಮಾಡಿದ್ದೆ, ಮಾವನ ಆಯಸ್ಸಿದ್ದಿದ್ದೇ ಅಷ್ಟು ಅನ್ಸುತ್ತೆ, ಅದಕ್ಕೆ ನಮ್ಮನ್ನೆಲ್ಲ ಬಿಟ್ಟು ಹೋಗ್ಬಿಟ್ರು, ಅದಕ್ಕೆ ನೀನ್ ಹೇಗೆ ಕಾರಣ ಆಗ್ತೀಯಾ, ಅಳ್ಬೇಡ, ನೀನತ್ರೆ ಅತ್ತೆ ಕೂಡ ಅಳ್ತಾರೆ, ಇಷ್ಟು ವರ್ಷ ಆದ್ಮೇಲೆ ಎಲ್ರೂ ಸಿಕ್ಕಿದ್ದಾರೆ ಅಂತ ಖುಷಿ ಪಡೋದನ್ ಬಿಟ್ಟು ಯಾಕೆ ಹೀಗೆ ಅಳೋದು ಅಂತ ಸಮಾಧಾನ ಮಾಡಿದ್ರು. ಆಗ ಸವಿತಾ, ನಾನ್ ಮಾಡಿದ ಒಂದು ಕೆಲಸದಿಂದ ಇಲ್ಲಿ ಏನೇನೆಲ್ಲ ಆಗಿದೆ ಅಂತ ಗೊತ್ತಾದ್ಮೇಲೂ ಹೇಗೆ ಅಳದೇ ಇರ್ಲಿ ಅತ್ಗೆ, ನಾನು ಪ್ರತಿಯೊಂದು ಕಷ್ಟ ಅನುಭವಿಸುವಾಗ್ಲೂ ಇದೆಲ್ಲ ಆಗ್ತಾ ಇರೋದು ನಾನ್ ಮಾಡಿದ ಕೆಲಸದಿಂದಾನ, ನಾನು ಹೇಗಿದ್ರೂ ಪರವಾಗಿಲ್ಲ, ನೀವೆಲ್ಲ ಚೆನ್ನಾಗಿರ್ಬೇಕು ಅಂತ ದೇವ್ರ ಹತ್ರ ಪ್ರಾರ್ಥನೆ ಮಾಡ್ಕೋತಾ ಇದ್ದೆ, ಆದ್ರೆ ನನ್ನಿಂದ ನೀವು ಸಹ ಕಷ್ಟಪಡೋ ಹಾಗಾಯ್ತು ಅಂತ ಅಂದ್ರು. ಅವರ ಮಾತು ಕೇಳಿದ ಗೌರಮ್ಮ, ಹಾಗೆಲ್ಲ ಏನಿಲ್ವೇ, ನಿನ್ನ ಮೇಲೆ ನಮಗೆ ಯಾವ ಕೋಪನೂ ಇಲ್ಲ, ಇಷ್ಟು ದಿನ ನನಗೋಸ್ಕರ ನಿಮ್ಮಣ್ಣ ಹುಡುಕ್ತಾ ಇದ್ದ, ಏನೇನೋ ಮಾತಾಡಿ ಬೇಜಾರ್ ಮಾಡ್ಕೊಂಡು ನಮಗೂ ಬೇಜಾರ್ ಮಾಡ್ಬೇಡ, ಇನ್ ಮುಂದೆ ಎಲ್ಲ ಒಳ್ಳೇದೇ ಆಗತ್ತೆ ಅಂತ ಮಗಳನ್ನ ಸಮಾಧಾನ ಮಾಡಿದ್ರು. ಅವರ ಮಾತೆಲ್ಲ ಗಮನಿಸ್ತಾ ಇದ್ದ ಶಂಕರ್, ಹೌದು, ಇನ್ಮೇಲೆ ಎಲ್ಲ ಒಳ್ಳೇದೇ ಆಗತ್ತೆ ಸುಧಾ, ನಾನು ಬರ್ತೀನಿ, ಮೋಹನ್ ಹಾಸ್ಪಿಟ್ಲ್ನಲ್ಲಿ ಒಬ್ನೇ ಇದ್ದಾನೆ ಅಂತ ಹೇಳಿ ಹೊರಡೋದಿಕ್ ಶುರು ಮಾಡಿದ್ರು. ಆಗ ಗೌರಮ್ಮನವರು ಗಾಬರಿಯಿಂದ, ಏನು ಆಸ್ಪತ್ರೆಗ, ಮೋಹನ ಊರಿಗೆ ಹೋದ ಅಲ್ವೇನೋ, ಏನಾಯ್ತು ಅವನಿಗೆ, ಅವನ್ಯಾಕೆ ಆಸ್ಪತ್ರೆನಲ್ಲಿದ್ದಾನೆ ಅಂತ ಕೇಳಿದ್ರು. ಆಗ ಶಂಕರ್, ಅಮ್ಮ ಎಲ್ಲ ವಿಷಯ ಸುಧಾ ಹೇಳ್ತಾಳೆ, ಮೋಹನ್ಗೆ ಏನೂ ಆಗಿಲ್ಲ, ಅವನು ಊರಿಗೂ ಹೋಗಿಲ್ಲ, ವಾಪಸ್ ಬಂದ್ಬಿಟ್ಟ, ನಾನು ಇವಾಗ ಅಲ್ಲಿಗೆ ಹೋಗ್ತೀನಿ ಅಂತ ಹೇಳಿ ಆಸ್ಪತ್ರೆ ಕಡೆ ಹೊರಟ್ಬಿಟ್ರು. ಇಲ್ಲೇನಾಗ್ತಾ ಇದೆ ಅಂತ ಎಲ್ರೂ ಸುಧಾ ಮತ್ತೆ ಸವಿತಾ ಬಾಂಧವ್ಯ ಮುಖ ನೋಡ್ತಾ ಇದ್ರು. ಆಗ ಸುಧಾ, ಅತ್ತೆ ಏನೇನ್ ನಡೀತು ಅಂತ ನಾನು ಹೇಳ್ತೀನಿ, ಯೋಚನೆ ಮಾಡಬೇಡಿ, ನಾನು ಮುಖ ತೊಳೆದು ಬೇಗ ಅಡ್ಗೆ ಮಾಡ್ಬಿಡ್ತೀನಿ ಅಂತ ಹೇಳಿ ಅಡ್ಗೆ ಮನೆ ಕಡೆ ಹೋಗ್ಬಿಟ್ರು.
ಗೌರಮ್ಮನವರು ಸವಿತಾ ಹತ್ರ, ನಿಂಗಿವ್ರೆಲ್ಲೇ ಸಿಕ್ಕಿದ್ರು, ಪೇಪರ್ನಲ್ಲಿ ನ್ಯೂಸ್ ನೋಡಿದ್ಯಾ ಅಂತ ಮಗಳನ್ನ ಕೇಳೋದಕ್ಕೆ ಶುರು ಮಾಡಿದ್ರು. ಅವ್ರ ಮಾತು ಕೇಳಿಸ್ಕೊಂಡ ಸುಧಾ ಅಡುಗೆ ಮನೆಯಿಂದಲೇ, ಅತ್ತೆ ನಾನೆಲ್ಲ ಹೇಳ್ತೀನಿ ಅಂತ ಹೇಳ್ದೆ ತಾನೆ, ಏನರ್ಥ ಅರ್ಜೆಂಟು, ಅವಳು ಫ್ರೆಶ್ ಅಪ್ ಆಗ್ಲಿ, ಎಲ್ರೂ ಒಟ್ಟಿಗೆ ಕೂತು ಮಾತಾಡೋಣ ಅಂತ ಹೇಳಿ ಸವಿತಾ ಕಡೆ ತಿರುಗಿ, ಸವಿ ಪುಟ್ಟಿ ರೂಮ್ಗೆ ಹೋಗಿ ಮುಖ ತೊಳ್ಕೊಂಡ್ ಬಾ ಅಂತ ಹೇಳಿ ಬಾಂಧವ್ಯ ಕಡೆ ತಿರುಗಿ ಅವಳನ್ನ ರೂಮ್ ಕರ್ಕೊಂಡು ಹೋಗುವಂತ ಸನ್ನೆ ಮಾಡಿದ್ರು. ಸುಧಾ ಅವ್ರು ಹೇಳಿದಂತೆ ಬಾಂಧವ್ಯ ಸವಿತಾ ಬಳಿ ಬಂದು ಅವರನ್ನ ಏನಂತ ಕರೀಲಿ ಅನ್ನೋ ಗೊಂದಲದಲ್ಲೇ ಅಮ್ಮ ಅನ್ನೋದಿಕ್ ಹೋದ್ರೂ ಆ ಶಬ್ದ ಗಂಟಲು ದಾಟಿ ಹೊರಗಡೆ ಬರಲೇ ಇಲ್ಲ. ಅಳು ಉಕ್ಕಿ ಬಂದಂತಾಗಿ ಬನ್ನಿ ಎಂದಷ್ಟೇ ಹೇಳಿ ಮೆಟ್ಟಲು ಹತ್ತಿ ತನ್ನ ರೂಮ್ ಕಡೆ ಹೊರಟ್ಲು. ಸವಿತಾ ಕೂಡ ಬಾಂಧವ್ಯಳನ್ನ ಹಿಂಬಾಲಿಸಿದ್ರು. ಸವಿತಾ ಮುಖ ತೊಳೆದು ಹೊರಗಡೆ ಬಂದಾಗ ಬಾಂಧವ್ಯ ಟವೆಲ್ ಹಿಡಿದು ನಿಂತಿದ್ಲು. ಅವಳಿಂದ ಟವೆಲ್ ತೆಗೆದುಕೊಂಡು ಮುಖ ಒರೆಸ್ಕೊಂಡ ಸವಿತಾ, ನಿಮ್ಮಮ್ಮನ್ನ ಕ್ಷಮಿಸಿಬಿಡು, ನಿನ್ನ ಎತ್ತಿ ಆಡಿಸಿ ಸಾಕಿ ಸಲಹೋ ಅದೃಷ್ಟ ಆ ದೇವರು ನನಗೆ ಕೊಡ್ಲೇ ಇಲ್ಲ, ಎಲ್ಲ ಆ ಪಾಪಿಯಿಂದಾನೆ. ಅವನು ನಿನ್ನ ಕದ್ಕೊಂಡು ಹೋಗದೇ ಇದ್ದಿದ್ರೆ ನೀನ್ ನನ್ನಿಂದ ದೂರ ಆಗ್ತಿರ್ಲಿಲ್ಲ ಅಂತ ಅಂದ್ಬಿಟ್ರು. ಆ ಮಾತು ಕೇಳಿದ ಕೂಡಲೇ ಬಾಂಧವ್ಯ, ನೋಡಿ ನಮ್ಮ ಪಪ್ಪನ್ನ ಹಾಗೆಲ್ಲ ಪಾಪಿ ಅಂತ ಅನ್ಬೇಡಿ, ನನಗಿಷ್ಟ ಆಗೋದಿಲ್ಲ ಅಂತ ಕೋಪದಲ್ಲಿ ಹೇಳ್ಬಿಟ್ಲು. ಅವಳ ಕೋಪ ಕಂಡು ಸವಿತಾ ಅವರಿಗೆ ತುಂಬಾನೇ ಆಶ್ಚರ್ಯ ಆಗಿತ್ತು. ನಿನಗವನ ಮೇಲೆ ಕೋಪ ಬರ್ತಿಲ್ವಾ ಮಗಳೇ? ಅವನು ನಿನ್ನಮ್ಮನಿಂದ ನಿನ್ನ ದೂರ ಮಾಡದವನು, ನಿನಗೆ ಮೋಸ ಮಾಡದವನು ಅಂತ ಅಂದ್ರು. ಆ ಮಾತು ಬಾಂಧವ್ಯಳ ಕೋಪವನ್ನು ಮತ್ತಷ್ಟು ಹೆಚ್ಚು ಮಾಡಿತ್ತು. ನೋಡಿ, ಪಪ್ಪನ್ನ ಅವನು ಇವನು ಅಂತೆಲ್ಲ ಕರಿಬೇಡಿ, ನನಗೆ ಇರಿಟೇಟ್ ಆಗತ್ತೆ. ಅವರೇನೇ ಮಾಡಿದ್ರು ಅವರೇ ನನ್ನಪ್ಪ, ಯಾರೇನೇ ಹೇಳಿದ್ರೂ ಅಷ್ಟೇ, ನನಗವ್ರ ಮೇಲೆ ಕೋಪ ಬರೋದಿಲ್ಲ ಅಂತ ಹೇಳಿ ರೂಮ್ ಬಾಗ್ಲು ತೆಗೆದು ಇನ್ನೇನು ಆಚೆ ಹೋಗ್ಬೇಕು ಅನ್ನೋಷ್ಟರಲ್ಲಿ ಸವಿತಾ ನಿಂತ್ಕೋ ಅಂತ ಹೇಳಿ ಅವಳ ಕೈ ಹಿಡಿದ್ರು. ನೀನು ಆಸ್ಪತ್ರೆಯಲ್ಲಿ ಸಿಕ್ಕದಾಗಿಂದ ನೋಡ್ತಾ ಇದ್ದೀನಿ, ಒಂದು ಸಲಾನು ನೀನು ನನ್ನನ್ನು ಅಮ್ಮ ಅಂತ ಕರೆದಿಲ್ಲ. ನಿನ್ನ ಮುಖದಲ್ಲಿ ನಾನು ಸಿಕ್ಕಿದ್ದಕ್ಕೆ ಖುಷಿನೇ ಇಲ್ಲ. ಯಾಕೆ ಪುಟ್ಟಿ, ನಾನು ಮತ್ತೆ ವಾತ್ಸಲ್ಯ ಸಿಕ್ಕಿದ್ದಕ್ಕೆ ನಿನಗೆ ಸಂತೋಷ ಆಗ್ತಾ ಇಲ್ವಾ ಅಂತ ಕೇಳಿದ್ರು. ಕಣ್ಣು ತುಂಬಿಕೊಂಡು ಕೇಳಿದನ್ನ ಕಂಡು, ಅವರ ಕಣ್ಣೀರು ಕಂಡು ಬಾಂಧವ್ಯ ಸ್ವಲ್ಪ ಮೆತ್ತಗಾಗಿದ್ಲು. ಆದರೆ ಮಾತು ಮಾತ್ರ ಬರ್ತಾ ಇಲ್ಲ. ಅವರ ಮಾತಿಗೆ ಏನೂ ಪ್ರತಿಕ್ರಿಯೆ ನೀಡದೆ ಶಿಲೆಯಂತೆ ನಿಂತು ಬಿಟ್ಟಳು ಬಾಂಧವ್ಯ. ಆ ಮಾತು ಕೇಳಿ ಬಾಂಧವ್ಯಳ ಕರುಳು ಹಿಂಡಿದ ಹಾಗಾಗಿತ್ತು. ತಾಯಿಯಾದವಳು ಮಗಳ ಮುಂದೆ ನಿಂತು ನೀನೇಕ್ ನನ್ನನ್ನು ಅಮ್ಮ ಅಂತ ಕರೀತಾ ಇಲ್ಲ ಅಂತ ಕೇಳಿದ್ರೆ ಹೇಗಾಗ್ಬೇಡ? ನನ್ನ ಮಾತಿನಿಂದ ಇವರ ಮನಸ್ಸಿಗೆ ಎಷ್ಟು ನೋವಾಗಿದೆ ಅನ್ನೋದು ಅರ್ಥ ಆಗಿತ್ತು. ನೀವು ಸಿಕ್ಕಿದ್ದು ನನಗೆ ಖುಷಿನೇ, ಆದರೆ ಸಡನ್ ಆಗಿ ಏನೇನೋ ಆಗ್ತಿದೆ, ಇದೆಲ್ಲದಕ್ಕೂ ಅಡ್ಜಸ್ಟ್ ಆಗಬೇಕು, ಅದಕ್ಕೆ ನನಗೆ ಸ್ವಲ್ಪ ಟೈಮ್ ಬೇಕು ಪ್ಲೀಸ್ ಅಂತ ಅಂದ್ಲು ಬಾಂಧವ್ಯ. ಆಗ ಸವಿತಾ, ನನಗಿದೆಲ್ಲ ಅರ್ಥ ಆಗುತ್ತೆ, ಇಷ್ಟು ಚಿಕ್ಕ ವಯಸ್ಸಿಗೆ ನೀನು ಏನೇನೆಲ್ಲ ನೋಡಬೇಕಾಯ್ತು, ಇನ್ಮುಂದೆ ನಿನಗೆ ಯಾವ ಕಷ್ಟನೂ ಇರೋದಿಲ್ಲ ಪುಟ್ಟಿ, ನಾನು ನಿನ್ನ ಜೀವನದಲ್ಲಿ ಬಂದಾಯ್ತು ಅಂತ ಹೇಳಿದ್ರು. ಅವ್ರ ಮಾತು ಕೇಳಿ ಏನೂ ಮಾತನಾಡದೆ ಸುಮ್ಮನೆ ನಿಂತಿದ್ದವಳನ್ನ ಕಂಡ ಸವಿತಾ, ನೋಡು, ನಾನು ಕೇಳಿದ್ಮೇಲೂ ನೀನು ನನ್ನನ್ನು ಅಮ್ಮ ಅಂತ ಕರೀತಾ ಇಲ್ಲ, ಇದರಲ್ಲೇ ಗೊತ್ತಾಗುತ್ತೆ ನಿನಗೆ ನಾನು ಸಿಕ್ಕಿರೋದು ಇಷ್ಟ ಇಲ್ಲ ಅಂತ, ನನ್ನ ಮೇಲೆ ಏನಾದರೂ ಕೋಪನಾ ಅಂತ ಮತ್ತೆ ಕೇಳಿದ್ರು. ಆಗ ಬಾಂಧವ್ಯ, ಎಷ್ಟು ಸಲ ಹೇಳೋದು ಕೋಪ ಏನಿಲ್ಲ ಅಂತ, ನೀವು ರೆಸ್ಟ್ ತಗೊಳ್ಳಿ, ನಾನು ಆಂಟಿಗೆ ಕಿಚನ್ನಲ್ಲಿ ಹೆಲ್ಪ್ ಮಾಡ್ತೀನಿ ಅಂತ ಹೇಳಿ ಮುಂದೆ ಹೊರಟ್ಲು. ಮತ್ತೆ ಮುಂದೆ ಹೊರಟವಳು ಏನೋ ನೆನಪಿಸ್ಕೊಂಡವಳಗೆ ಸವಿತಾ ಕಡೆ ತಿರುಗದೆ, ನನ್ನ ಪಪ್ಪನ್ನ ನನ್ನ ಮುಂದೆನೆ ಬೈಯೋದು ನನಗಿಷ್ಟ ಆಗೋದಿಲ್ಲ, ಇನ್ನೊಂದ್ಸಲ ಹಾಗೆ ಮಾತಾಡಬೇಡಿ ಅಂತ ಹೇಳಿ ಕೆಳಗಡೆ ಹೋಗ್ಬಿಟ್ಲು. ಅವಳ ಮಾತು ಕೇಳಿ ಸವಿತಾ ಅಲ್ಲೇ ಕುಸ್ತು ಕೂತು ಅಳ್ತಾ ಇದ್ರು. ಮನಸ್ಸಿನಲ್ಲೇ ನೋವು ತಿಂತ, ನಾನ್ ಸಿಕ್ಕಿರೋದಕ್ಕೆ ಇವಳಿಗೆ ಸ್ವಲ್ಪ ಕೂಡ ಸಂತೋಷ ಇಲ್ಲ, ಆ ಮನುಷ್ಯನ ಪರವಹಿಸಿ ಮಾತಾಡ್ತಾ ಇದ್ದಾಳೆ, ನಿಜವಾಗ್ಲೂ ಇವಳು ನನ್ನ ಮಗಳ ಅಂತ ಆಶ್ಚರ್ಯಪಟ್ರು. ಕೆಳಗೆ ಬಂದ ಬಾಂಧವ್ಯಳ ಬಾಡಿದ ಮುಖ ನೋಡಿದ ಸುಧಾ, ಪುಟ್ಟಿ ನೀನ್ಯಾಕೆ ಇಷ್ಟು ಡಲ್ಲಾಗಿದ್ಯಾ ಅನ್ನೋದು ನನಗೆ ಅರ್ಥ ಆಗ್ತಿಲ್ಲ, ಎಲ್ಲ ಸರಿ ಹೋಗುತ್ತೆ ಅಂತ ಹೇಳಿದ್ರು. ಹ್ಞೂ ಆಂಟಿ, ಎಲ್ಲ ಸರಿ ಹೋಗ್ಲೇಬೇಕು ಅಂತ ಅಂದ್ಲು ಏನನ್ನೋ ಯೋಚನೆ ಮಾಡ್ತಾ. ಆಗ ಸುಧಾ, ಆಂಟಿ ಅಲ್ಲ ಅತ್ತೆ ಅಂತ ಕರಿ, ಎಲ್ಲ ಗೊತ್ತಾದ್ಮೇಲೂ ಯಾಕೆ ಆಂಟಿ ಅಂತ ಕರೀತಿದ್ಯಾ ಅಂತ ಅಂದ್ರು. ಬಾಂಧವ್ಯ ತನ್ನ ಮನಸ್ಸಿನಲ್ಲಿ ಆ ವಿಷಯ ಯಾಕಾದ್ರೂ ನನಗೆ ಗೊತ್ತಾಯ್ತು ಅಂತ ಅಂದ್ಕೊಂಡು, ಅದು ನನಗೆ ಮೊದಲಿಂದಾನು ಆಂಟಿ ಅಂತ ಕರೆದೇ ರೂಢಿ ಅಲ್ವಾ, ಅದಕ್ಕೆ ಸಡನ್ ಆಗಿ ಅತ್ತೆ ಅಂತ ಕರೆಯೋದಿಕ್ಕಾಗೋದಿಲ್ಲ ಅಂತ ಅಂದ್ಲು. ಅವಳ ಮಾತಿಗೆ ನಕ್ಕ ಸುಧಾ, ಅದು ನಿಜಾನೇ, ಇವತ್ತಾಗಿದ್ ನೋಡಿ ನನಗೇ ತುಂಬಾ ಶಾಕ್ ಆಗಿದೆ, ಇನ್ನು ನಿನಗೆ ಹೇಗಾಗಿರ್ಬೇಡ, ಪರವಾಗಿಲ್ಲ, ಹೋಗ್ತಾ ಹೋಗ್ತಾ ಅಭ್ಯಾಸ ಆಗತ್ತೆ ಅಂತ ಹೇಳಿದ್ರು. ಅವ್ರ ಮನಸ್ಸನ್ನ ಬೇರೆ ಕಡೆ ತಿರುಗಿಸೋ ಸಲುವಾಗಿ ಬಾಂಧವ್ಯ, ಆಂಟಿ ಅಡ್ಗೆಗೇನಾದ್ರೂ ಹೆಲ್ಪ್ ಮಾಡ್ಲಾ ಅಂತ ಕೇಳಿದ್ಲು. ಆಗ ಸುಧಾ, ಏನೂ ಬೇಡ, ನಾನೆಲ್ಲ ಮಾಡ್ಕೋತೀನಿ, ನೀನ್ ಹೋಗಿ ನಿನ್ನಮ್ಮನ ಜೊತೆ ಮಾತಾಡು ಅಂತ ಹೇಳಿದ್ರು. ಅವರ ಮಾತಿಗೆ ಏನೂ ಹೇಳದೆ ಸುಮ್ಮನೆ ನಿಂತಿದ್ದವಳನ್ನ ಕಂಡು ಸುಧಾ, ಹೋಗು, ಅದ್ಯಾಕೆ ಹಾಗೆ ನಿಂತಿದೀಯಾ, ನಿಮ್ಮಮ್ಮನ ಜೊತೆ ಮಾತಾಡೋದಿಕ್ಕೆ ಸಂಕೋಚನ ಅಂತ ಹೇಳಿದಾಗ ಸರಿ ಅಂತ ಹೇಳಿ ತನ್ನ ರೂಮ್ ಕಡೆ ಮತ್ತೆ ಬರ್ತಾ ಇದ್ಲು. ಆಗ ಅಲ್ಲೇ ನಿಂತಿದ್ದ ವಿಶ್ವಾಸ್ ಮತ್ತೆ ಉಲ್ಲಾಸ್ ಇವಳನ್ನು ಕರೆದು, ಬಾಂಧವ್ಯ, ಅಮ್ಮನ ಜೊತೆ ಎಲ್ಲಿಗೆ ಹೋಗಿದ್ದೆ, ಇವ್ರು ನಿಮ್ಗೆ ಎಲ್ಲಿ ಸಿಕ್ಕಿದ್ರು, ಡ್ಯಾಡಿ ಮತ್ತೆ ಹಾಸ್ಪಿಟಲ್ನಲ್ಲಿ ಯಾಕೆ ಹೋದ್ರು, ನಿಮ್ ಪಪ್ಪ ಯಾಕೆ ಹಾಸ್ಪಿಟಲ್ನಲ್ಲಿದ್ದಾರೆ ಅಂತ ಒಂದೇ ಸಮನೆ ಪ್ರಶ್ನೆಗಳನ್ನ ಕೇಳೋದಕ್ಕೆ ಶುರು ಮಾಡಿದ್ರು. ಮನಸ್ಸಿನಲ್ಲಿರೋ ಗೊಂದಲಗಳ ಮಧ್ಯೆ ಇವ್ರದ್ ಬೇರೆ ಅಂತ ಅಂದ್ಕೊಂಡು ಬಾಂಧವ್ಯ, ಆಂಟಿ ಎಲ್ಲ ಹೇಳ್ತೀನಿ ಅಂತ ಅಂದ್ರು ತಾನೆ, ಅದ್ರಲ್ಲಿ ಏನು ಅರ್ಜೆಂಟ್ ನಿಮ್ಮಿಬ್ರಿಗೆ, ಹೇಳೋವರೆಗೆ ಸುಮ್ಮನೆ ಇರಿ ಅಂತ ರೇಗ್ಬಿಟ್ಟಿದ್ಲು. ಅವಳ ಕೋಪ ಕಂಡ ಉಲ್ಲಾಸ್, ಅದ್ಯಾಕಾಗ್ ಸಿಡಕ್ತೀಯಾ, ನಾವೇನ್ ಕೇಳ್ಬಾರದ್ ಕೇಳಿದ್ವಾ, ವಿಷಯ ಗೊತ್ತಿರೋದು ನಿನಗೆ ಮತ್ತೆ ಅಮ್ಮಂಗಲ್ವಾ, ಅದಕ್ಕೆ ಕೇಳಿದ್ವಿ, ಹೇಳೋದಿದ್ರೆ ಹೇಳು, ಇಲ್ಲ ಅಂದ್ರೆ ಸುಮ್ಮನೆ ಹೋಗು ಅಂತ ಅಂದ. ಆಗ ಕೂಡ ಬಾಂಧವ್ಯ, ಆಂಟಿನೇ ಎಲ್ಲ ಹೇಳ್ತಾರೆ ಆಯ್ತಾ, ನನಗೆ ಸ್ವಲ್ಪ ಕೆಲಸ ಇದೆ ಅಂತ ಹೇಳಿ ತನ್ನ ರೂಮ್ ಕಡೆ ಬಂದ್ಬಿಟ್ಲು. ಅವಳನ್ ಕಂಡ ವಿಶ್ವಾಸ್, ಇವಳ್ಯಾಕೋ ಒಳ್ಳೆ ಕೋಪ ಮಾಡ್ಕೊಂಡು ಹೋಗ್ತಾ ಇದ್ದಾಳೆ, ಒಳ್ಳೆ ಲೂಸ್ ತರ ಆಡ್ತಾ ಇದ್ದಾಳೆ ಅಂತ ಅಂದ. ಆಗ ಉಲ್ಲಾಸ್, ಲೂಸ್ ಅಲ್ಲ ಅವಳು ಲೂಸೆ, ಲೂಸ್ ತರ ಅಲ್ಲ ಅವಳು ಲೂಸೆ, ನಿನ್ಗಿನ್ನೂ ಅರ್ಥ ಆಗಿಲ್ಲ ಅಂತ ಹೇಳಿ ನಗ್ತಾ ಇದ್ದ. ಆದ್ರೆ ಬಾಂಧವ್ಯಳನ್ನು ನೋಡಿದಾಗ ಇವಳು ಕೋಪದ ಹಿಂದೆ ಬಲವಾದ ಕಾರಣ ಇದೆ ಎನ್ನುವುದು ಉಲ್ಲಾಸ್ಗೆ ಅರ್ಥ ಆಗಿತ್ತು.
ಸುಧಾ ಹೇಳಿದ್ರು ಅಂತ ಸವಿತಾ ಅವ್ರ ಜೊತೆ ಬಂದು ಕೂತ್ಕೊಂಡ್ಲು ಬಾಂಧವ್ಯ. ಸವಿತಾ ಕೇಳೋ ಪ್ರಶ್ನೆಗಳಿಗೆ ಉತ್ತರಿಸ್ತಾ ಸುಮ್ಮನೆ ಕೂತಿದ್ಲು. ಅವಳಾಗೆ ಏನೂ ಮಾತಾಡದೇ ಇರೋದನ್ನ ಕಂಡ ಸವಿತಾ, ನೀನ್ಯಾಕೇನೂ ಮಾತಾಡ್ತಾನೆ ಇಲ್ಲ, ನೀನ್ ಹೀಗೆ ಸೈಲೆಂಟ್ ಆಗಿದ್ರೆ ನೋಡೋದಿಕ್ ಸ್ವಲ್ಪನೂ ಚೆನ್ನಾಗಿರೋದಿಲ್ಲ. ನಮ್ ಚಿನ್ನು ಅದೇ ವಾತ್ಸಲ್ಯ ಇದ್ದಾಳಲ್ಲ, ಅವಳು ಯಾವಾಗ್ಲೂ ಪಟಪಟ ಅಂತ ಮಾತಾಡ್ತಾ ಇರ್ತಾಳೆ ಗೊತ್ತಾ ನಿನ್ಗೆ ಅಂತ ಹೇಳಿದ್ರು. ಆಗ ಬಾಂಧವ್ಯ, ಅವಳು ಮಾತಾಡ್ತಾಳೆ ಅಂತ ನಾನು ಹಾಗೆ ಇರೋದಿಕ್ಕಾಗತ್ತಾ, ನಾನು ಯಾವಾಗ್ಲೂ ಸೈಲೆಂಟ್ ಆಗೇ ಇರೋದು ಅಂತ ಒಂದೇ ಮಾತಲ್ಲಿ ಹೇಳ್ಬಿಟ್ಲು. ಅವಳು ಮುಖಕ್ಕೆ ಹೊಡೆದ್ರೆ ಹಾಗೆ ಮಾತನಾಡಿದ ರೀತಿ ಕಂಡ ಸವಿತಾ, ನಿನಗೆ ನನ್ನ ಮೇಲೆ ತುಂಬಾ ಕೋಪ ಅಂತ ಅನ್ಸುತ್ತೆ, ಸಾರಿ, ಅವಾಗ್ಲೇ ನಾನು ಹಾಗೆ ಮಾತಾಡಬಾರ್ದಾಗಿತ್ತು ಅಂತ ಮೋಹನ್ ಅವರಿಗೆ ಬೈದಿದ್ದನ್ನ ನೆನ್ಪು ಮಾಡ್ಕೊಂಡ್ರು. ಆಗ ಬಾಂಧವ್ಯ, ಹಾಗೇನಿಲ್ಲ, ನೀವೇ ಏನೇನೋ ಇಮ್ಯಾಜಿನ್ ಮಾಡಿಕೊಂಡು ಮಾತಾಡಬೇಡಿ, ಕೆಳಗಡೆ ಹೋಗೋಣ ಬನ್ನಿ ಅಂತ ಹೇಳಿ ಅವರನ್ನು ಕರ್ಕೊಂಡು ಕೆಳಗಡೆ ಬಂದ್ಲು. ಆಗ ಸವಿತಾ, ಸರಿ ಅಮ್ಮನ ರೂಮ್ಗೆ ಹೋಗೋಣ, ಹಾಗೆ ಅತ್ತಿಗೆಗೆ ಅಡುಗೆ ಮಾಡೋದಕ್ಕೂ ಹೆಲ್ಪ್ ಮಾಡ್ತೀನಿ ಅಂತ ಹೇಳಿ ಕೆಳಗಡೆ ಬಂದ್ರು. ಎಲ್ಲರೂ ಒಟ್ಟಿಗೆ ಕೂತು ಊಟ ಮಾಡಿದ್ಮೇಲೆ ಸುಧಾ ಎಲ್ಲರ ಬಳಿ ನಡೆದ ವಿಷಯವನ್ನ ತಿಳಿಸಿ, ಅತ್ತೆ, ಪುಟ್ಟಿ ಬೇರೆ ಯಾರೂ ಅಲ್ಲ, ಸವಿತಾ ಮಗಳು, ನಿಮ್ಮ ಸ್ವಂತ ಮೊಮ್ಮಗಳು. ನಿಮ್ಮ ಇನ್ನೊಬ್ಬ ಮೊಮ್ಮಗಳನ್ನ ನಾಳೆ ಆಸ್ಪತ್ರೆಯಿಂದ ಕರ್ಕೊಂಡು ಬರ್ತೀವಿ, ಆವಾಗ ಇಬ್ಬರನ್ನು ಒಟ್ಟಿಗೆ ನೋಡಿ ಖುಷಿ ಪಡಿ ಅಂತ ಹೇಳಿದ್ರು. ಇದನ್ನೆಲ್ಲ ಬಾಯಿ ಬಿಟ್ಕೊಂಡು ಕೇಳ್ತಾ ಇದ್ದ ವಿಶ್ವಾಸ್, ಅಮ್ಮ ಇದು ಡಿಸೆಂಬರ್, ಏಪ್ರಿಲ್ ಅಲ್ಲ, ಏನು ನಮ್ಮನ್ನೆಲ್ಲ ಫೂಲ್ ಮಾಡ್ತಾ ಇದೀಯಾ ಅಂತ ಅಂದ. ಆಗ ಸುಧಾ, ನಾನ್ಯಾಕೋ ಫೂಲ್ ಮಾಡ್ಲಿ, ಇರೋದನ್ನೇ ಹೇಳ್ತಿರೋದು, ಬೇಕಿದ್ರೆ ಪುಟ್ಟಿನೇ ಕೇಳು ಅಂತ ಬಾಂಧವ್ಯ ಮುಖ ನೋಡಿದ್ರು. ಅವಳು ಮಾತ್ರ ನನಗೂ ಇದಕ್ಕೂ ಯಾವುದೂ ಸಂಬಂಧನೂ ಇಲ್ಲ ಅನ್ನೋ ರೀತಿ ಕೂತ್ಕೊಂಡಿದ್ಲು. ಬಾಂಧವ್ಯಳನ್ನ ಕಂಡ ಸುಧಾ, ಪುಟ್ಟಿ ಏನ್ ಯೋಚನೆ ಮಾಡ್ತಿದ್ಯಾ, ನಾನು ಹೇಳಿದ್ ನಿಜ ಅಂತ ಇವ್ರಿಗೆಲ್ಲ ತಿಳಿಸಿ ಹೇಳು ಅಂತ ಅಂದ್ರು. ಅದರ ಬಗ್ಗೆ ಹೆಚ್ಚು ಆಸಕ್ತಿ ವಹಿಸದೆ, ಹೌದು ಆಂಟಿ ಹೇಳ್ತಾ ಇರೋದೆಲ್ಲ ನಿಜ ಅಂತ ಒಂದು ಮಾತಲ್ಲೇ ಹೇಳಿದ್ಲು ಬಾಂಧವ್ಯ. ಆಗ ವಿಶ್ವಾಸ್, ಅಮ್ಮ ಇವಳು ಹೇಳೋದ್ ನೋಡಿದ್ರೆ ನನ್ಗೆ ಯಾಕೋ ನಂಬೋಕೆ ಆಗ್ತಿಲ್ಲ, ಇವಳು ನೋಡಿದ್ರೆ ಆಕಾಶನೇ ತಲೆ ಮೇಲೆ ಬಿದ್ದಿರೋ ಹಾಗೆ ಕಾಣ್ತಾ ಇದ್ದಾಳೆ, ನೀನ್ ನೋಡಿದ್ರೆ ಇವಳು ಸವಿತಾ ಅತ್ತೆ ಮಗಳು, ಇವಳಿಗೆ ಟ್ವಿನ್ ಸಿಸ್ಟರ್ ಬೇರೆ ಇದ್ದಾಳೆ ಅಂತ ಹೇಳ್ತಿದ್ಯಾ. ಅಜ್ಜಿ ಅಣ್ಣ ನಿಮ್ಮಿಬ್ರಿಗೆ ಇವ್ರು ಹೇಳ್ತಾ ಇರೋದು ನಿಜ ಅನ್ನಿಸ್ತಾ ಇದ್ಯಾ ಅಂತ ಹೇಳಿ ಉಲ್ಲಾಸ್ ಮತ್ತೆ ಅಜ್ಜಿ ಮುಖ ನೋಡ್ದ. ಅವನ ಮಾತು ಕೇಳಿದ ಗೌರಮ್ಮನವರು ಕೂಡ, ಸುಧಾನ್ ನಿಜ ಹೇಳು, ಏನಿದೆಲ್ಲ ಅಂತ ಅಂದ್ರು. ಅತ್ತೆ, ಇದ್ರಲ್ಲಿ ಸುಳ್ಳು ಹೇಳಿ ನಾನು ಸಾಧಿಸೋದಾದ್ರೂ ಏನಿದೆ, ದೇವರಾಣೆಗೂ ಇದೆಲ್ಲ ಸತ್ಯ. ಸವಿ ನಿಮ್ಮುಂದೆನೇ ಇದ್ದಾಳಲ್ಲ, ಬೇಕಿದ್ರೆ ಅವಳನ್ನೇ ಕೇಳಿ. ನಾಳೆ ವಾತ್ಸಲ್ಯ ಹಾಸ್ಪಿಟಲಿಂದ ಡಿಸ್ಚಾರ್ಜ್ ಆಗಿ ಮನೆಗೆ ಬರ್ತಾಳೆ, ಅವಾಗ ನಿಮ್ಗೆಲ್ಲ ಅರ್ಥ ಆಗುತ್ತೆ ಅಂತ ಹೇಳಿದ್ರು ಸುಧಾ. ಸವಿತಾ ಅವರ ತಾಯಿ ಮುಖ ನೋಡ್ತಾ, ಅಮ್ಮ ಅತ್ಗೆ ಹೇಳಿದ್ದೆಲ್ಲ ನಿಜ, ಬಾಂಧವ್ಯ ನಾನ್ ಹೆತ್ತ ಮಗಳು, ನಿನ್ನ ಮೊಮ್ಮಗಳು, ನಿನ್ನ ಇನ್ನೊಬ್ಬ ಮೊಮ್ಮಗಳು ಆಸ್ಪತ್ರೆಯಲ್ಲಿದ್ದಾಳೆ, ಅವಳನ್ನು ನೋಡ್ಕೊಳ್ಳೋದಕ್ಕೆ ಅಂತಾನೆ ಅಣ್ಣ ಅಲ್ಲಿಗೆ ಹೋಗಿರೋದು ಅಂತ ಹೇಳಿದ್ರು. ಅವರ ಮಾತು ಕೇಳಿ ಸುಧಾ ಹೇಳಿದ್ದು ಸತ್ಯ ಅನ್ನೋದು ಎಲ್ಲರಿಗೂ ಅರ್ಥ ಆಗಿತ್ತು. ವಿಶ್ವಾಸ್ಗೆ ತನ್ನ ಅತ್ತೆ ಸಿಕ್ಕ ಖುಷಿ ಒಂದ್ ಕಡೆ ಆದ್ರೆ, ಬಾಂಧವ್ಯ ನನ್ನ ಅತ್ತೆ ಮಗಳು ಅನ್ನೋ ವಿಷಯ ತಿಳಿದ ಮೇಲೆ ಮತ್ತಷ್ಟು ಸಂತೋಷ ಆಗಿತ್ತು. ಆದ್ರೆ ಸವಿತಾ ಅವರನ್ನ ಕಂಡ್ರೆ ಮೊದಲಿಂದಲೂ ತಾತ್ಸಾರ ಮನೋಭಾವ ಹೊಂದಿದ್ದ ಉಲ್ಲಾಸ್ ಮಾತ್ರ, ಇವರೇಕ್ ನಮಗ್ ಸಿಕ್ಕಿದ್ರು, ಬಾಂಧವ್ಯ ಇವ್ರ ಮಗಳ ಅಂತ ಮನಸ್ಸಿನಲ್ಲೇ ಬೈದ್ಕೊಳ್ತಾ ಇದ್ದ.
ಅವ್ರ ಮಾತೆಲ್ಲ ಕೇಳಿಸ್ಕೊಂಡ ಗೌರಮ್ಮನವರು ಸವಿತಾ ಬಳಿ ಬಂದು, ಇಷ್ಟು ದಿನ ಪುಟ್ಟಿ ನಮ್ಮ ಜೊತೆನೆ ಈ ಮನೆ ಮಗಳಾಗಿ ನಮ್ಮ ಮೊಮ್ಮಗಳಾಗೇ ಇದ್ಲು. ಇಷ್ಟು ವರ್ಷ ಆದ್ಮೇಲೆ ಮೋಹನ ಶಂಕರುಗೆ ಸಿಕ್ಕಿದ್ದೇ ಇದೇ ಕಾರಣಕ್ಕೆ ಅಂತ ಅನ್ಸುತ್ತೆ. ನನಗಂತೂ ಇದನ್ನೆಲ್ಲ ಇವಾಗ್ಲೂ ನಂಬೋದಿಕ್ಕಾಗ್ತಿಲ್ಲ ಕಣೆ ಅಂತ ಹೇಳಿ ಬಾಂಧವ್ಯಳನ್ನ ಅಪ್ಕೊಂಡು ಕಣ್ಣೀರಿಟ್ಟರು. ಆಗ ಸವಿತಾ, ಅಮ್ಮ, ವಿಷಯ ತಿಳಿದಾಗ ನನಗೇ ನಂಬೋದಿಕ್ಕಾಗ್ಲಿಲ್ಲ. ಆ ಮೋಹನ್ ಇವಳನ್ನ ಕಳ್ಳನ ಹಾಗೆ ತಗೊಂಡೋಗದೆ ಇದ್ದಿದ್ರೆ ನನ್ನ ಮಗಳು ನನ್ನ ಜೊತೆನೇ ಇರ್ತಾ ಇದ್ಲು ಅಂತ ಹೇಳಿದ್ರು. ಸವಿತಾ ಬಾಯಿಂದ ಮತ್ತೆ ಆ ಮಾತು ಕೇಳಿ ಬಾಂಧವ್ಯ ಕೋಪದಿಂದ, ಪಪ್ಪನ ಹಾಗೆಲ್ಲ ಕರಿಬೇಡಿ ಅಂತ ನಾನು ಅವಾಗ್ಲೇ ಹೇಳ್ದೆ ತಾನೆ, ಅವರೇನೇ ಮಾಡಿದ್ರು ಅದಕ್ಕೊಂದು ರೀಸನ್ ಇತ್ತು. ಅವ್ರು ಮಾಡಿದ ತಪ್ಪನ್ನ ಎಲ್ರೂ ಹತ್ರ ಹೇಳ್ಕೊಂಡು ಸಾರಿ ಕೇಳಿದ್ಮೇಲೂ ನಿಮ್ಗೆ ಅವ್ರ ಮೇಲೆ ಕೋಪ ಕಡಿಮೆ ಆಗಿಲ್ವಾ ಅಂತ ಜೋರಾಗಿ ಬೈದ್ಬಿಟ್ಟಿದ್ಲು. ಅವಳು ಆ ರೀತಿ ಮಾತಾಡಿದ್ದನ್ನು ಕಂಡ ಸುಧಾ ಆಶ್ಚರ್ಯದಿಂದ, ಪುಟ್ಟಿ ಯಾಕೆ ಅಮ್ಮನ ಮೇಲೆ ಹಾಗೆಲ್ಲ ಕೋಪ ಮಾಡ್ಕೋತಾ ಇದ್ಯಾ, ಹಾಗೆಲ್ಲ ಮಾತಾಡಬಾರ್ದು. ಸವಿ, ನೀನು ಅಷ್ಟೇ. ಮೋಹನ್ ಅಣ್ಣ ಎಲ್ಲ ವಿಷಯ ಹೇಳಿದ್ಮೇಲೂ ಅವರನ್ನ ಹೀಗೆಲ್ಲ ಬೈಯೋದು ಸರಿಯಲ್ಲ, ಪರಿಸ್ಥಿತಿ ಅವ್ರ ಕೈನಿಂದ ಅಂತ ಕೆಲಸ ಮಾಡಿದೆ ಅಂತ ಅಂದ್ರು. ಆಗ ಸವಿತಾ, ಅತ್ತಿಗೆ ಅಣ್ಣನ ಫ್ರೆಂಡ್ ಅಂತ ಅವ್ರನ್ನ ವಹಿಸ್ಕೊಂಡು ಮಾತಾಡಬೇಡಿ, ಬೇರೆ ಯಾರಾದ್ರೂ ಹೀಗೆ ಮಾಡಿದಿದ್ರೆ ನೀವು ಸುಮ್ಮನೆ ಇರ್ತಿದ್ರಾ ಅಂತ ಕೇಳಿದ್ರು. ಆಗ ಸುಧಾ ಕೂಡ ಅವಳ ಮಾತನ್ನು ಒಪ್ಪದೆ, ಹೌದು ಅವ್ರು ಮಾಡಿದ ತಪ್ಪೆ, ಅದನ್ನು ಒಪ್ಕೊಂಡು ಅವ್ರು ಸಾರಿ ಸಹ ಕೇಳಿದ್ದಾರೆ, ಮತ್ತಿನ್ನೇನು ಅದನ್ನೇ ಮನಸ್ಸಲ್ಲಿಟ್ಕೊಂಡು ಅವರನ್ನ ಹೀಗೆಲ್ಲ ಅನ್ನೋದು ತಪ್ಪು ಸವಿ ಅಂತ ಮತ್ತೆ ಬುದ್ಧಿ ಹೇಳಿದ್ರು. ಆಗ ಗೌರಮ್ಮನವರು, ಸುಧಾ, ಅವಳು ಅನ್ನೋದ್ರಲ್ಲಿ ತಪ್ಪೇನಿದೆ, ಅವಳ ಹೆತ್ ಮಗಳನ್ನ ಹೀಗೆ ಎತ್ಕೊಂಡು ಹೊರಟೋದ್ರೆ ನೋವಾಗದೇ ಇರುತ್ತಾ, ಅವನಿಂಥವನು ಅಂತ ನಾನು ಅನ್ಕೊಂಡಿರ್ಲಿಲ್ಲ ಅಂತ ಹೇಳಿ ತಮ್ಮ ಕೋಪನ ಪ್ರದರ್ಶನ ಮಾಡಿದ್ರು. ಆಗ ಸುಧಾ, ಅತ್ತೆ ನೀವು ಹೀಗೆ ಮಾತಾಡೋದಾ, ಯಾರು ಬೇಕು ಅಂತ ತಪ್ಪು ಮಾಡೋದಿಲ್ಲ. ಮೋಹನಣ್ಣನ ಹೆಂಡತಿ ಮೀನಾ ಅಂತ ಪರಿಸ್ಥಿತಿಲಿರುವಾಗ ಅವ್ರು ತಾನೇ ಏನ್ ಮಾಡೋದಿಕ್ ಸಾಧ್ಯ ಇತ್ತು ಹೇಳಿ, ಮಗುನಂತೂ ಕಳ್ಕೊಂಡಿದ್ರು, ಇನ್ನು ಹೆಂಡತಿಗೆ ಏನಾದ್ರೂ ಆದ್ರೆ ಹೆಚ್ಚು ಕಡಿಮೆ ಆಗುತ್ತೆ ಅಂತ ಹೇಳಿ ಅಂತ ಕೆಲಸ ಮಾಡಿದ್ರು. ಅವರು ಪುಟ್ಟಿಗೆ ಯಾವುದು ಕಡಿಮೆ ಮಾಡದೆ ಹೇಗೆ ಸಾಕಿದ್ದಾರೆ ಅಂತ ನಿಮ್ಗೆ ಗೊತ್ತಲ್ವಾ? ಸವಿಗ್ ಬೈದು ಬುದ್ಧಿ ಹೇಳೋದ್ ಬಿಟ್ಟು ಅವಳ ಜೊತೆಗೆ ನೀವು ಮೋಹನಣ್ಣನ ದೂಷಿಸೋದು ಸರಿಯಲ್ಲ. ಇವಾಗಲೇ ಅವರು ಎಷ್ಟು ಬೇಜಾರು ಮಾಡ್ಕೊಂಡಿದ್ದಾರೆ, ನೀವು ಹೀಗಂದಿದ್ದು ಅವ್ರ ಕಿವಿಗೆ ಬಿದ್ರೆ ಮತ್ತಷ್ಟು ಬೇಜಾರು ಮಾಡ್ಕೋತಾರೆ ಅಂತ ಸುಧಾ ಹೇಳಿದ್ರು. ಆಗ ಗೌರಮ್ಮ, ನೀನು ನಿನ್ ಗಂಡ ಇಬ್ರು ಅವ್ನು ಮಾಡಿದ್ದೇ ಸರಿ ಅಂತ ಅನ್ನಿ, ತಾಯಿಯಿಂದ ಮಗುನ್ ಕದ್ದು ತಗೊಂಡು ಹೋಗೋದು ಬರೀ ತಪ್ಪಲ್ಲ ಕಣೆ, ದೊಡ್ಡ ಅಪರಾಧ. ಬರ್ಲಿ ಅವನು, ಈಗ ಮಾಡೋಕ್ ನಿಂಗೆ ಮನ್ಸಾದ್ರೂ ಹೇಗ್ ಬಂತು ಅಂತ ನಾನೇ ಕೇಳ್ತೀನಿ ಅಂತ ಗೌರಮ್ಮ ಕೋಪದಿಂದ ಮಾತಾಡಿದ್ರು. ಈಗ ಬಾಂಧವ್ಯಳ ಕೋಪ ಅಜ್ಜಿ ಕಡೆ ತಿರುಗಿತ್ತು. ಅಜ್ಜಿ ಕೂಡ ತನ್ನ ಅಪ್ಪನ ಮೇಲೆ ಕೋಪ ಮಾಡ್ಕೊಂಡು ಮಾತಾಡಿದ್ದನ್ನ ಕೇಳಿದ ಮೇಲೆ ಏನ್ ಮಾತಾಡೋದು ಅನ್ನೋದು ಅವಳಿಗೆ ತೋಚ್ತಾ ಇರಲಿಲ್ಲ. ಇಲ್ಲಿಗೆ ಈ ಅಧ್ಯಾಯ ಮುಕ್ತಾಯವಾಯಿತು. ಮುಂದಿನ ಅಧ್ಯಾಯದ ನಿರೀಕ್ಷೆಯಲ್ಲಿರಿ. ಅದಕ್ಕಿಂತ ಮೊದಲು ಈ ಅಧ್ಯಾಯ ನಿಮಗಿಷ್ಟವಾಗಿದ್ದರೆ ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯಗಳನ್ನು ಕಮೆಂಟ್ ಸೆಕ್ಷನ್ನಲ್ಲಿ ಹಂಚಿಕೊಳ್ಳೋದನ್ನು ಮರಿಬೇಡಿ. ಧನ್ಯವಾದಗಳು.